ಜಿಲ್ಲೆ ರೋಣ ತಾಲೂಕಿನ ಹಿರೇಹಾಳ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ರಥೋತ್ಸವವನ್ನು ರಾಜವೈಭೋಗದಲ್ಲಿ ನೆರವೇರಿಸಿದರು. ಶ್ರೀ ವೀರಭದ್ರೇಶ್ವರನ ನಿತ್ಯ ಮಹಾರುದ್ರಾಭಿಷೇಕ ನಿರಂತರ ನಡೆಸ್ತಾ ಬಂದಿತ್ತು. ವಿಶೇಷವಾಗಿ ಜಾತ್ರಾ ಮಹೋತ್ಸವದ ದಿನದಂದು ವಿವಿಧ ಹೂವುಗಳಿಂದ ಅಲಂಕೃತಗೊಂಡ ಶ್ರೀ ವೀರಭದ್ರೇಶ್ವರ ಪೂಜಾ, ಹೋಮ, ಹವನ, ಶ್ರೀ ಪುರವಂತರ ಶಸ್ತ್ರಗಳ ಹಾಕಿಸಿಕೊಳ್ಳೋದು ವಿಶೇಷವಾಗಿತ್ತು. ಅದೇ ರೀತಿ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನೆರವೇರಿತು. ದೇವರಿಗೆ ಹಣ್ಣು, ಹೂವು, ಕಾಯಿ, ಧೂಪ, ದೀಪಗಳಿಂದ ಭಕ್ತರು ದೇವರಿಗೆ ಭಕ್ತಿಯನ್ನ ಸಮರ್ಪಿಸಿದ್ರು. ಸಂಜೆ ಆರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಶ್ರೀ ವೀರಭದ್ರೇಶ್ವರನ ಮಹಾರಥೋತ್ಸವ ಭಾರಿ ವೈಭೋಗದೊಂದಿಗೆ ಭಜನೆ, ಡೊಳ್ಳು, ನಗಾರಿ, ಕರಡಿಮಜಲು, ಯುವಕರ ಕುಣಿತ, ನಂದಿಕೋಲು ಇವುಗಳ ಮುಖಾಂತರ ಶ್ರೀ ವೀರಭದ್ರೇಶ್ವರ ರಥೋತ್ಸವವನ್ನು ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಹಿರೇಹಾಳ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಗುರು ಹಿರಿಯರು, ಯುವಕರು, ಯುವತಿಯರು ಹಾಗೂ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.